ಮುಸಲ್ಮಾನರ ವೈಯಕ್ತಿಕವಾದ ಕಾನೂನುಗಳೇನಿತ್ತು ಅದನ್ನ ಟಚ್ ಮಾಡ್ಲಿಲ್ಲ ಸರ್ಕಾರ. ಕ್ರಿಶ್ಚಿಯನ್ರದಂತೂ ಮಾಡೋ ಧೈರ್ಯವೇ ಇರ್ಲಿಲ್ಲ ಅವ್ರು. ಅವ್ರದೆಲ್ಲ ಹೇಗಿತ್ತೋ ಹಾಗೆ ಉಳ್ಕೊಂಡು ಹೋಯ್ತು. ಹಿಂದೂಗಳ ಕಾನೂನನ್ನ, ವೈಯಕ್ತಿಕ ಕಾನೂನನ್ನು ಮಾತ್ರ ಶಾಸ್ತ್ರಾಯಿಕ್ ಕಾನೂನನ್ನ ಡೈವರ್ಟ್ ಮಾಡಿ ಅದನ್ನ ಬಿಟ್ಟು ಈ ನಾಲ್ಕು ಭಾಗಗಳಾಗಿ ವಿಂಗಡಿಸ್ಬಿಟ್ರು. ಅದನ್ನೇ ಇಲ್ಲಿರ್ತಕ್ಕಂಥ ನಾಲ್ಕು ಕಾನೂನುಗಳು. ಹಿಂದೂ ಮ್ಯಾರೇಜ್ ಆಕ್ಟ್ ಅಂತ ಮಾಡಿದ್ರು, ಅದು ಮದ್ವೆಗೆ ಸಂಬಂಧಪಟ್ಟಾಗೆ. ಸಕ್ಸೆಷನ್ ಆಕ್ಟ್ ಉತ್ತರಾಧಿಕಾರ, ಮೈನಾರಿಟಿ ಅಂಡ್ ಗಾರ್ಡಿಯನ್ಶಿಪ್ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು, ಅಡಾಪ್ಷನ್ಸ್ ಅಂಡ್ ಮೇಂಟೆನೆನ್ಸ್ ಆಕ್ಟ್ ಅಂತ ಮಾಡ್ಕೊಂಡ್ರು. ಈ ನಾಲ್ಕು ಪ್ರಮುಖ ಭಾಗಗಳಾಗಿ ವಿಂಗಡಿಸ್ಬಿಟ್ಟಾಗ ಶಾಸ್ತ್ರಾಯಿಕಲ್ಲಿ ಇದ್ದಂತ ಭಾಗಗಳನ್ನ they gave it up in conformity with the constitution is what they claim. There were various other details which are required to be looked into, that some other point we'll see. So adoption ನ ರ್ಯಾಷನಲೈಸ್ ಮಾಡಿದ್ರು, ಸಕ್ಸೆಷನ್ ನ ರ್ಯಾಷನಲೈಸ್ ಮಾಡಿದ್ರು, ಮ್ಯಾರೇಜ್ ನ ರ್ಯಾಷನಲೈಸ್ ಮಾಡಿದ್ರು, ಮೈನಾರಿಟಿ ಗಾರ್ಡಿಯನ್ಶಿಪ್ ನ ರ್ಯಾಷನಲೈಸ್ ಮಾಡಿದ್ರು in conformity with the constitutional provisions ಅಂತ ಕೇಳಿದ್ರು. ಸೊ ಹಾಗೆ ಮಾಡಿದಾಗ ಹೋಮ ಗೀಮಕ್ಕೆಲ್ಲ they gave it up. Adoption deed ಇರ್ಬೇಕಷ್ಟೇ, adoption deed ಇರ್ಬೇಕೀಗ. The procedure to be followed and prescription details, they have given certain details, some portion of it they have retained it, some portion they have rationalized. ಹಾಗೆ ಆದಂತ ಅಡಾಪ್ಷನ್ಗೆ ಬೆಲೆ ಆ ತರ ಮಾಡ್ಕೊಂಡ್ರು ಕಾನೂನು. ಹಾಗೆ ಕಾನೂನು ಮಾಡ್ಕೊಂಡಾಗ ಒಬ್ಬ ಇಬ್ಬರಲ್ಲಿ ತಂದೆಯೋ ಅಥವಾ ತಾಯಿಯೋ ಒಬ್ಬರೇ ಒಬ್ಬರನ್ನ ಅಡಾಪ್ಷನ್ ತಗೊಂಡ್ರು ಕೂಡ ಆ ಕನ್ಸರ್ನ್ಡ್ ಸ್ಪೌಸ್ಗೆ ಏನಾಗ್ಬೇಕು ಅನ್ನೋ ಪ್ರಶ್ನೆ ಬಂತು. ಹಾಗೆ ಬಂದಂತ ಸಂದರ್ಭದಲ್ಲಿ 12 ಬಂದಿದ್ದು. Section 12 came into picture, not because of the fact that what will be the effect of an adoption either by one of the spouses or both of them. Both of them ಆದ್ರೆ ಪ್ರಾಬ್ಲಮ್ ಇರಲಿಲ್ಲ. If any one of the spouses also adopt a particular person, what should be the relationship of that particular adopted child in respect of the other spouse ಅನ್ನೋದಕ್ಕೆ 12 ಎನಾಕ್ಟ್ ಆಯ್ತು. 12 ಎನಾಕ್ಟ್ ಆದ್ಮೇಲೆ ಬೇಕಾಗೋ ಬೇಡವಾಗೋ ನೀವು ಅವ್ರನ್ನ ಮಗ ಅಂತಲೋ ಮಗಳು ಅಂತಲೋ ಒಪ್ಕೋಬೇಕು. ಅದು effect of law, fiction of law. Fiction of law ಆದ್ಮೇಲೆ ಒಪ್ಕೊಳ್ಳೇಬೇಕಾಗಿ ಬರುತ್ತೆ. ಹಾಗಾಗಿ ಒಪ್ಕೊಂಡ್ರೆ ಏನಾಯ್ತು ಅನ್ನೋ ಪ್ರಶ್ನೆ ಅಂತಂದ್ರೆ that will have effect on the succession rights. So that was the point that was try to be put forward by your friend. So 15 ಅಲ್ಲಿ if you want to now look into the sons ಅಂತಂದ್ರೆ their lordships in your decision have gone to the extent of even the stepson. Stepson ಅಂತಂದ್ರೆ for which there is no relationship with the natural mother at all. Then also a female Hindu property sons ಅಂತ ತಗೊಂಡಾಗ ಅವರು ಕೂಡ ಮಕ್ಕಳಂಗೆ ಅಂತ. ಹಳ್ಳಿಗಳ ಕಡೆ ಈಗ್ಲೂ ಇದೆ, ಅವ್ರ ಏನಾಗ್ಬೇಕಪ್ಪ ನಿಮ್ಗೆ ಅಂತ, ನಮ್ಮ ಮಕ್ಕಳು ಸರ್ ಅಂತ.
ನಾ ಹೇಳಿದ ಅರ್ಥ ಆಯ್ತಲ್ಲ? ಅಣ್ಣನ್ ಮಗ ತಮ್ಮನ್ ಮಗ ಅಂತ ಯಾರು ಹೇಳ್ಕೊಳ್ಳಲ್ಲ, ನಮ್ಮ ಮಕ್ಳು ಅಂತಾರೆ. ಸೋ ಮಚ್ ಸೊ ಫಾರಿನ್ ಹೋದ್ರೆ ಹೇಳ್ತಾರೆ, ಫಾರಿನ್ ಆಥರ್ ಬರೀತಾನೆ ಅವನು, marriage in a Hindu concept is something different. It is not between two souls alone. It extends to two families and it extends to two villages ಅಂತ ಅಂಡ್ ಟೂ ಕಂಟ್ರೀಸ್ ಅಂತ. ಹೆಂಗೆ ಅಂತಂದ್ರೆ, ಇಂಗ್ಲೆಂಡ್ ನಲ್ಲಿ ಯಾರೋ ಇರ್ತಾರೆ ಅಂತ ಇಟ್ಕೊಳ್ಳಿ, ಮಂಡ್ಯದ ಹುಡುಗಿನ್ ಕೊಟ್ಟಿರ್ತಾರೆ ಅಂತ ಇಟ್ಕೊಳ್ಳಿ, ಅಲ್ಲಿರೋರ್ಗೆ ಅವನಲ್ಲಿ ಸಿದ್ದೇಗೌಡ ಅಂತ ಹೆಸರಿಟ್ಕೊಂಡಿರ್ತಾನೆ. ಅಲ್ಲಿಗೆ ಹೋದ್ಮೇಲೆ ಅವನು ಸಿದ್ದೇಗೌಡ ಅಂತ ಅನ್ಕೊಳ್ಳ ಕರ್ಕೊಳಕ್ ಅವಮಾನ, ಕೆ ಎಸ್ ಗೌಡ್ ಅಂತ ಮಾಡ್ಕೊಂಡ್ಬಿಡ್ತಾರೆ. ಕೆ ಎಸ್ ಗೌಡ್ಗೆ ಇಲ್ಲಿಂದ ಒಂದು ಕನಕಮ್ಮನ್ನೋ ಇನ್ನೊಂದನ್ನ ಕೊಟ್ಟಿತ್ತು ಅಂತಂದ್ರೆ ಕನಕ್ಸ್ ಆಗ್ಬಿಟ್ಟಿರ್ತಾಳೆ ಅವಳು. ಕನಕ್ಸ್ ನ ಕೊಟ್ಟಿದ್ರೆ, ಏ ನಮ್ಮೂರ್ ಬೀಗ್ರಲ್ವಾ ನೀನು ಅಂತಾನೆ ಅಲ್ಲೋಗ್ಬಿಟ್ಟು ಅವ್ನಿಗೆ, ನಮ್ ಬೀಗ್ರು ಅಂತ. ಯಾವ ಬೀಗ್ರು ಅಂತ ಕೇಳಿದ್ರೆ, ನಮ್ಮೂರ್ ಹುಡ್ಗಿನ್ ಕೊಟ್ಟಿಲ್ವಾ ನಿಮ್ಗೆ ಅಂತ. ನಮ್ಮೂರ್ ಹುಡ್ಗಿನ್ ನಿಮಗ್ ಕೊಟ್ಟಿದ್ರೆ ನೀವು ಬೀಗ್ರೂರ್ ಆಗ್ಬಿಟ್ರಿ. ಬೀಗ್ತನ ಮಾಡ್ತಾರ ಅಂತ ಕೇಳ್ಬೇಡಿ. So this was the concept of, ಹಾಗಾಗಿ the relationship is crystallized by the legislature in their wisdom, finding out what may be the difficulties that the adopted child would face in the case of the other spouse denying to accept the relationship. So the legal embargo on one hand and legal obligation on the other hand. The legal obligation is whether you want it or not, the adopted child will have to call the other spouse as a mother or a father. That's the way that it has to be done. So assuming that, Gururaja Rao has adopted the plaintiff and trial court has given a finding to that effect, by operation of section 12, applying the principles of section 12, the child becomes the legal representative of deceased Ramamani as well. So 15 ನಲ್ಲಿ ಇವನ್ ಉಳ್ಕೊಂಡ್ಬಿಟ್ರೆ ಏರ್ಸಿದ್ದಾಗ ವಾಪಸ್ ಹೋಗಲ್ಲ ಅಲ್ಲಿಗೆ, ತಂದೆ ಮನೆ ಕಡೆಗೆ, ಗಂಡನ ಮನೆ ಕಡೆಗೆ ಹೋಗೋದಿಲ್ಲ. ತಂದೆ ಮನೆ ಕಡೆಗಾಗ್ಲಿ ಗಂಡನ ಮನೆ ಕಡೆಗಾಗ್ಲಿ ಹೋಗೋದಿಲ್ಲ ಏರ್ಸಿದ್ಬಿಟ್ರೆ. ಏರ್ಸ್ ಇಲ್ಲದೆ ಇದ್ದಾಗ ಯಾರ ಕಡೆಯಿಂದ ಬಂತು ಅವ್ರ ಕಡೆಗೆ ವಾಪಸ್ ರಿವರ್ಸ್ ಆಗುತ್ತೆ. ಇಲ್ಲಿ if the plaintiff is to be considered as the legal representative of deceased Ramamani, then 15 argument also doubt. Let me see. Let me write a good judgment.
I will only take it that. Barkoma. Heard Sri G. Papireddy. Full stop. And reply on behalf of the appellant. That will suffice, no? <laughs> Don't worry. Don't worry. I understand all that. Memos with the citations filed by the parties is taken on record. Reserved for orders. Yes, please.
Page number 45.
I'll come back by 2 o'clock, 2:30, sir. It is 1:54. Let me go back. 1:54, no? I have sat for more than 3 hours. Yes, please.